ಹತ್ತನೇ ಕ್ವಶನ್ ಹೇಳು.
ಸರ್, ಕಾಫಿ ಕುಡಿಯುವ ಸಂಖ್ಯೆ ಎಷ್ಟು?
ಹಾ, ಹತ್ತನೇ ಕ್ವಶನ್ ಅಲ್ಲಿ ನೋಡಿ ಏನ್ ಮಾಡಿದಾನೆ.
ಮೂವತ್ತು, ಇಪ್ಪತ್ತು, ನಲವತ್ತು.
ಇಲ್ಲಿ ಮೂವತ್ತಾ?
ಹಾ ಸರ್.
ಇಲ್ಲಿ
ಇಪ್ಪತ್ತು, ನಲವತ್ತು.
ಇಪ್ಪತ್ತು, ನಲವತ್ತು.
ಮೇಲೆ ಕಾಫಿ ಟೀ ಅಂತ ಹಾಕಿ ಸರ್.
ಇರು ಇರು, ಆಪ್ಷನ್ ಬರೀ ಹೇಳು, ಇಲ್ಲಿ ಬರ್ಬೇಕಲ್ಲ.
ಎ ಇಪ್ಪತ್ತು ಸರ್.
ಎ ಇಪ್ಪತ್ತು ಸರ್, ಬಿ ಮೂವತ್ತು,
ಇಪ್ಪತ್ತು.
ಮೂವತ್ತು.
ಐವತ್ತು, ಅರವತ್ತು.
ಆಯ್ತಾ? ಡಿಸ್ಕಷನ್ ಮಾಡಿದ್ರೆ ಆನ್ಸರ್ ಹೇಳ್ತಾನೆ ನೋಡಿ ನಾಳೆ ಹೇಳ.
ಐವತ್ತು. ಐವತ್ತು.
ನಿನ್ ತಲೆ ಹೇಳ್ತ. ಹಾ, ಇದೇನು ಮೂವತ್ತು
ಕಾಫಿ.
ಏನ್ ಕೊಟ್ಟಿದ್ದಾನೆ?
ಇಲ್ಲ ಸರ್, ಈ ಈ ರೌಂಡ್ ಟೀ, ಈ ರೌಂಡ್ ಕಾಫಿ.
ಹಾ, ರೌಂಡ್ ಅಷ್ಟೇ ಕೊಟ್ಟಿದ್ದಾನ. ಇದು ಮೊದಲನೇ ರೌಂಡು ಕಾಫಿ,
ಹಾಂ ಸರ್.
ಇದು ಟೀ.
ಟೀ.
ಹಿಂಗ್ ಬಂದಾಗ ಪ್ರಶ್ನೆ ಏನು?
ಕಾಫಿ ಕುಡಿಯುವವರ ಸಂಖ್ಯೆ ಎಷ್ಟು?
ಕೊಟ್ಟಿರುವ ವೆನ್ ನಕ್ಷೆಯಲ್ಲಿ ಇಲ್ಲ ಇಲ್ಲ ಐತೆ ಅದು. ಹಾ, ಕಾಫಿ ಕುಡಿಯುವವರ ಸಂಖ್ಯೆ ಎಷ್ಟು? ಕಾಫಿ ಕುಡಿಯುವವರ ಸಂಖ್ಯೆ ಮೂವತ್ತಾಯ್ತಲ್ಲ?
ಕುಡಿಯುವವರ ಸಂಖ್ಯೆ ಎಷ್ಟು?
ಹಾ ಸರ್, ಅದೇ ಮೂವತ್ತೇ ಬರ್ತದೆ ಸರ್.
ಹಾ ಹಾ, ನೀ
ಇಪ್ಪತ್ತಿದೆಯಲ್ಲ ಸರ್ ಹಿಂಗೆ.
ಸರ್ ಇಪ್ಪತ್ತಿದೆಯಲ್ಲ ಸರ್,
ಅವನ ಈಗ ಮೂವತ್ತಾಗಿದ್ರೆ ನಿನಗೆ ಯಾಕೆ ಡಯಾಗ್ರಾಮ್ ಕೊಟ್ಟಿರೋದು?
ಇಪ್ಪತ್ತಿದೆಯಲ್ಲ ಸರ್.
ಅದನ್ನ ಹೇಳ್ತಾ ಇರೋದು. ನಲ್ವತ್ತರೊಳಗೆ ಇಪ್ಪತ್ತಿಲ್ವಾ? ಮೂವತ್ತರಲ್ಲಿ ಎಲ್ಲಿದೆ ಇಪ್ಪತ್ತು? ಇದ್ರ ಒಳಗಡೆ ತಾನೆ ಎಲ್ಲಿರೋದು?
ಸರ್ ಕಾಫಿನೂ ಕುಡಿತಾರೆ ಸರ್, ಟೀನು ಕುಡಿತಾರೆ.
ಹಾ,
ಅವ್ರಿಗೆ ಕೇಳ್ಬೋದಲ್ಲ ಸರ್, ಬರೀ ಕಾಫಿ ಕುಡಿಯೋರು ಮಾತ್ರ ಕೇಳಿದ್ರೆ ಮೂವತ್ತಾರು.
ಸರ್, ಅಲ್ಲಿ ಕೇಳಿರೋದು ಬರೀ ಕಾಫಿ ಬೆಲೆ, ಕಾಫಿ ಕೇಳಿ.
ಗೊತ್ತಾಯ್ತಾ? ನೋಡು, ಒಂದೇ ಪ್ರಶ್ನೆಯಲ್ಲಿ ಮೂರು ಉತ್ತರ ಇದೆ. ಕಾಫಿ ಕುಡಿಯೋರು ಎಷ್ಟು ಜನ?
ಮೂವತ್ತು.
ಮೂವತ್ತು ಜನ.
ಮೂವತ್ತು ಕಾಫಿ, ಕರೆಕ್ಟಾ? ಟೀ ಕುಡಿಯೋರು ಎಷ್ಟು ಜನ?
ನಲವತ್ತು.
ನಲವತ್ತು.
ಟೀ ಕುಡಿಯೋರು ನಲವತ್ತು. ಎರಡನ್ನ ಕುಡಿಯೋರು ಎಷ್ಟು ಜನ?
ಇಪ್ಪತ್ತು.
ಇಪ್ಪತ್ತು. ಕಾಫಿ ಪ್ಲಸ್ ಟೀ ಇಪ್ಪತ್ತು ಆಯ್ತಾ? ನಾಲ್ಕು ಮೂರು ಏಳು ಎಂಟು ಒಂಬತ್ತು, ತೊಂಬತ್ತು ಜನ ಇದ್ದಾರೆ ಅಲ್ಲಿ. ಎಷ್ಟು ಜನ ಇದ್ದಾರೆ?
ಅರವತ್ತು ಲಾಸ್ಟ್.
ಅಲ್ಲ, ಇಲ್ಲಿ ಎಷ್ಟು ಜನ ಇದ್ದಾರೆ ಟೋಟಲ್?
ಒಂಬತ್ತು.
ಒಂಬತ್ತು.
ನಮಗೆ ಟೋಟಲ್ ಬೇಡ. ಯಾಕೆ ಬೇಡ ಟೋಟಲ್?
ಸರ್, ಅಲ್ಲಿ ಕೇಳಿದ್ರು ಬರೀ ಕಾಫಿ.
ಹಾ, ನಾವೇ ಕಾಫಿ ಕುಡಿಯೋರ್ನಷ್ಟೇ ಹುಡುಕ್ತಾ ಇರೋದು,
ಬರೀ ಕಾಫಿ.
ಹಾಂ ಸರ್.
ಟೀ ಕುಡಿಯೋರು ನಮಗೆ ಸಂಬಂಧ ಇಲ್ಲ. ಯಾಕಂದ್ರೆ ನಮಗೆ ಪ್ರಶ್ನೆ ಕೇಳ್ತಾ ಇರೋದು ಕಾಫಿ ಕುಡಿಯೋರು ಎಷ್ಟು, ಗೊತ್ತಾಯ್ತಾ?
ಹಾಂ ಸರ್.
ಸಿಂಪಲ್ ಎಕ್ಸಾಂಪಲ್ ಏನಪ್ಪಾ ಅಂದ್ರೆ, ಇಲ್ಲಿ ಎಂಟು ಒಂಬತ್ತು ಹತ್ತು ಮೂರು ತರಗತಿ ಹುಡುಗರನ್ನ ಕುದುರಿಸ್ಬಿಡ್ತಾರೆ, ಗೊತ್ತಾಯ್ತಾ? ಮೂರು ತರಗತಿ ಹುಡುಗರಲ್ಲಿ ಮೂವತ್ತು ಎಂಟನೇ ಕ್ಲಾಸು, ಇನ್ನೊಂದು ಮೂವತ್ತು ನಲವತ್ತು ಎಸ್ ಎಲ್ ಸಿ, ಇನ್ನೊಂದು ಮೂವತ್ತು ಏಳನೇ ಕ್ಲಾಸ್.
ಇಪ್ಪತ್ತು.
ಇಲ್ಲಿ ಇಪ್ಪತ್ತಿಲ್ಲ, ಅದ ನೂರು ಹಾಕೋದ್ ಬೇಡವಾ?
ಹಾಂ.
ಅದಕ್ಕೆ ಹೇಳೋದು ಲೆಕ್ಕದಲ್ಲಿ ನೀವೆಲ್ಲ ವೀಕ್ ಯಾಕಂದ್ರೆ ಅದಕ್ಕೆ ನಾನು ನೂರು ಜನ ಹೇಳಿದ್ದು. ಮೂವತ್ತು ಎಂಟು ಒಂಬತ್ತು ಏಳು. ಯಾರನ್ನ ಬಂದು ಹೊರಗಡೆಯಿಂದ ಎಂಟನೇ ಕ್ಲಾಸ್ನವರು ಅಲ್ಲ ಒಂಬತ್ತನೇ ಕ್ಲಾಸ್ನ ಎಷ್ಟು ಜನ ಇದ್ದಾರೆ ಅಂದ್ರೆ ನಲವತ್ತು. ಇಲ್ಲಿ ಪ್ರಶ್ನೆ ಬಂದಿರೋದು ಅದಲ್ಲ, ಪ್ರಶ್ನೆ ಬಂದಿರೋದು ಇದು ನನ್ನ ತಲೆಗೆ ಬೇರೆ ಇರ್ತದೆ, ನೀವು ಹೇಳೋದಿರಲ್ಲ. ನಂದು ಆಷ್ಟು ಆದಷ್ಟು ಸ್ವಲ್ಪ ಬೇರೆ ಥರ ಡಿಫ್ರೆಂಟ್ ಇರ್ತದೆ. ಇದೆಷ್ಟು ಗೊತ್ತಾಯ್ತಾ ಏನಂತ? ಈಗ ಬಂದು ನಿಮ್ಮ ಎಚ್ ಎಂ ಕೇಳ್ತಾರೆ ಒಂದೇ ಕ್ವಶನ್. ಎಚ್ ಎಂ ಏನ್ ಕೇಳ್ತಾರೆ? ಎಂಟನೇ ಕ್ಲಾಸ್ ಎಷ್ಟು ಜನ ಇದ್ದೀರಾ? ಮೂವತ್ತು. ಏಳನೇ ಕ್ಲಾಸು ಒಂಬತ್ತು.
ಮೂವತ್ತು. ನಲವತ್ತು.
ಹಂಗಾದ್ರೆ ಒಂಬತ್ತನೇ ಕ್ಲಾಸಲ್ಲಿ ಹುಡುಗ ಮತ್ತು ಹುಡುಗಿ ಸೇರಿ ಎಷ್ಟು ಜನ ಇದ್ದಾರೆ?
ಇಪ್ಪತ್ತು ಇಪ್ಪತ್ತು.
ಗೊತ್ತಿಲ್ಲ ಎಷ್ಟು ಜನ ಇದಾರೆ ಅಂತ. ನಾವು ಹೇಳೋದು ನಲವತ್ತು. ಯಾರು ಹೇಳಿದ್ರು ಇಪ್ಪತ್ತಿದ್ದಾರೆ ಅಂತ? ಕೌಂಟ್ ಮಾಡಿದ್ರ ನೀವು? ಗೊತ್ತಿಲ್ಲ ತಾನೆ? ಪ್ರಶ್ನೆ ಏನು? ಒಂಬತ್ತನೇ ಕ್ಲಾಸಲ್ಲಿ ಹುಡುಗರು ಮತ್ತು ಹುಡುಗಿಯರು ಸೇರಿ ಎಷ್ಟು ಜನ ಇದ್ದಾರೆ? ನಾವು ಒಟ್ಟು ಸಂಖ್ಯೆ ಹೇಳಿದ್ರೆ ಮುಗೀತು, ನಲವತ್ತು. ನಮಗೆ ಸಂಬಂಧ ಇಲ್ಲ. ಹುಡುಗಿಯರು ಐದು ಜನ ಇರ್ಲಿ, ಹುಡುಗರು ಹದಿನೈದು ಇರ್ಲಿ, ಇಲ್ಲ ಹುಡುಗರು ಐದು ಇರ್ಲಿ, ಹುಡುಗಿಯರು ಹದಿನೈದು ಇರ್ಲಿ, ಇಲ್ಲ ಅವ್ರು ಏಳು ಇರ್ಲಿ, ನೀವು ಹದಿಮೂರು ಇರ್ಲಿ, ಇಲ್ಲ ನೀವು ಒಂಬತ್ತು, ಇಲ್ಲ ಹನ್ನೊಂದು, ಇಲ್ಲ ಹದಿನೆಂಟು ಜನ ಹುಡುಗಿಯರು, ಎರಡೇ ಇಬ್ಬರೇ ಹುಡುಗರು, ಇಲ್ಲ ಐದು ಜನ ಹುಡುಗಿಯರು ಹದಿನೈದು ಜನ ಹುಡುಗರು, ಹೆಂಗೆ ಅದಿರ್ಲಿ ಸಂಬಂಧ ಇಲ್ಲ ನಮಗೆ. ಪ್ರಶ್ನೆಯನ್ನು ಇಲ್ಲಿ ಗುಂಪಲ್ಲಿ ಒಂಬತ್ತನೇ ಕ್ಲಾಸಲ್ಲಿ ಎಷ್ಟು ಜನ ಇದ್ದೀರಿ ಅಂದ್ರೆ ನಲ್ವತ್ತು ಜನ. ಇದು ಅದೇ ಕ್ಯಾಟಗರಿ. ಇಲ್ಲಿ ಎಷ್ಟು ಜನ ಆದ್ರೆ ಇಲ್ಲಿ ಟೀ ಕುಡಿಯೋರು ಕಾಫಿ ಕುಡಿಯೋರು ಅದು ಬೇಡ ನಮಗೆ ಟೋಟಲ್, ಆಯ್ತಾ? ಬರೀ ಕಾಫಿ ಕುಡಿಯೋರು ಮೂವತ್ತು ಜನ, ಬರೀ ಟೀ ಕುಡಿಯೋರು ನಲ್ವತ್ತು ಜನ, ಎರಡು ಸೇರಿಸಿ ಅಂದ್ರೆ ಹುಡುಗ ಹುಡುಗಿ ಸೇರಿಸಿ ಎಷ್ಟು ಜನ ಅಂದಾಗ ನಾವು ಎರಡನ್ನ ಕೌಂಟ್ ತಗೋಬೇಕಾಗುತ್ತೆ. ಹಂಗೆ ಬರೇ ಕಾಫಿ ಕುಡಿಯೋರು ಎಷ್ಟು ಜನ? ಐವತ್ತು. ಹಂಗಾರೆ ಟೀ ಕುಡಿಯೋರು ಎಷ್ಟು ಜನ?
ಹಾ,
ಅರವತ್ತು.
ಇವರು ಕುಡಿತಾರೆ, ಇವರು ಕುಡಿತಾರೆ.
ಹಾಂ ಸರ್.
ಈಗ ನೀನ್ ಇಲ್ಲಿ ಕಾಫಿ ಧ್ವನಿಗೆ ಅಂತ ಇವ್ನಿಗೆ ಸೇರಿಸಿದ್ಮೇಲೆ ಟೀ ಧ್ವನಿ ಸೇರಿಸ್ಲೇಬೇಕು.
ಹಾ ಸರ್.
ಯಾಕಂದ್ರೆ ಇವ್ನು ನಮ್ಮ ಗ್ರೌಂಡ್ ಒಳಗಡೆ ಇದ್ದಾನೆ ಇವನು.
ಎರಡು ಗ್ರೌಂಡ್ ಒಳಗಡೆ.
ಹಾ, ಈಗ ನಾವ್ ಈ ಕಡೆಯಿಂದ ಬಂದಾಗ ನಮ್ ಗ್ರೌಂಡ್ ಒಳಗಿದ್ದಾಗ ಇವನ್ ಇಪ್ಪತ್ತು ನಮ್ ಕಡೆನೆ.
ಹಾ ಸರ್.
ಈಗ ನಾವ್ ಈ ಕಡೆಯಿಂದ ಬಂದಾಗ ಇವು ಇಪ್ಪತ್ತು ಜನ ಈ ಗ್ರೌಂಡ್ ಅಲ್ಲಿ ಇದ್ದಾಗ ಐವತ್ತು ಜನ ನಮ್ಮವ್ರೆ. ಅವಾಗ ಏನಾಗುತ್ತೆ ಉತ್ತರ?
ಐವತ್ತು.
ನಿಂಗೆ ಕ್ಲಿಯರ್ ಇರ್ಬೇಕು ನಿಮಗೆ. ಇಲ್ಲಿ ಏಳು ಇರ್ಬೋದು, ಇಲ್ಲಿ ಎಂಟು ಇರ್ಬೋದು. ಇದು ಯಾವ ಸ್ಕೂಲ್ ಅಂತ ಕನ್ಸಿಡರ್ ಮಾಡಿಲ್ಲ, ಇದು ಬರೀ ಹುಡುಗಿಯರು ಅಂತ ಹಾಕಿದ್ದಾರೆ ಅಷ್ಟೇ. ಇದು ಯಾವ ಸ್ಟ್ಯಾಂಡರ್ಡ್ ಆಗಿರ್ಬೋದು, ಇಲ್ಲ ಹೊರಗಡೆಯಿಂದ ಬಂದಿರ್ಬೋದು ಹುಡುಗಿಯರು, ಬೇರೆ ಸ್ಕೂಲಲ್ಲಿ ಇರ್ಬೋದು, ಸಂಬಂಧ ಇಲ್ಲ. ಗೊತ್ತಾಯ್ತಾ? ಏಳನೇ ತರಗತಿ ಪ್ಲಸ್ ಹುಡುಗಿಯರು ಎಷ್ಟು? ಐವತ್ತು. ಎಂಟನೇ ತರಗತಿ ಪ್ಲಸ್ ಹುಡುಗಿಯರು ಎಷ್ಟು? ಅರವತ್ತು. ಅಷ್ಟೇ ಅಷ್ಟೇ ಲೆಕ್ಕ. ಇವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಒಟ್ಟು ಇಪ್ಪತ್ತು ಜನ ಇದ್ದಾರೆ ಇಲ್ಲಿ. ಈ ಗುಂಪಿಗೂ ಸೇರ್ತಾರೆ, ಈ ಗುಂಪಿಗೂ ಸೇರ್ತಾರೆ. ಗೊತ್ತಾಯ್ತಾ? ಹಂಗೆ ಡಿಫ್ರೆಂಟ್ ಆಗಿರ್ತದೆ. ಅದಕ್ಕೆ ನಾನು ಚಾಯ್ಸ್ ಮಾಡಿ ಮಾಡಿ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಇದಕ್ಕೆ ಎಕ್ಸಾಮಿಗೆ ಅದನ್ನ ನಾನು ನಿಮಗೆ ಹೇಳ್ಕೊಡೋದು. ಬರ್ಕೊಳ್ರಿ, ಮತ್ತೆ ಬೇರೆ ಲೆಸನ್ಗೆ ಹೋಗೋಣ.